ಜುಲೈ ತಿಂಗಳು ಡೇಟ್ ಜ್ಞಾಪಕ ಇರಲಿ, ವರ್ಷ ಜ್ಞಾಪಕ ಇರಲಿ, ತಗೊಳ್ಳಿ ಮಿಸ್ಟರ್ ಶಾಸಕರೇ, ಡೈರಿ ತಗೊಳ್ಳಿ, ನಿಮ್ಮ ಕೈಯಲ್ಲಿ ಬರ್ಕೊಳ್ಳಿ ಇವತ್ತಿನ ದಿನಾಂಕ. ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆಯ ಸಾರ್ವತ್ರಿಕ ಚುನಾವಣೆಯಲ್ಲಿ
ಅದ್ರ ಜೊತೆಗೆ ಇನ್ನೊಂದು ಮಾತು ಮಾತಾಡ್ತಾ ಇದ್ರು, ಅದಕ್ಕೂ ಕೂಡ ನಾನು ಹೇಳಬೇಕಾಗ್ತದೆ. ಜೆ ಡಿ ಎಸ್ ಪಕ್ಷದಿಂದ ಅಧಿಕಾರವನ್ನು ಎಂಜಾಯ್ ಮಾಡಿ ಮತ್ತೆ ಜೆ ಡಿ ಎಸ್ಗೆ ಮೋಸ ಮಾಡಿ ಬೇರೆ ಪಕ್ಷಕ್ಕೆ ಹೋಗಿ ಶಾಸಕರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತೆಂಟಕ್ಕೆ ಮತ್ತೆ ಶಾಸಕರಾಗಲಿ ಅಂತ ಚಾಲೆಂಜ್ ಕೂಡ ಮಾಡಿದ್ದಾರೆ. ಇದು ನಿಖಿಲ್ ಅವ್ರಿಗೆ ಗೊತ್ತಿಲ್ಲ, ಅವರ ಅಪ್ಪನ ಕೇಳ್ಬೋದು ಕುಮಾರಣ್ಣನ. ನಮ್ಮ ಹಿಸ್ಟ್ರಿ ಪಾಪ ಅವರು ತುಂಬ ಚೆನ್ನಾಗಿದ್ದಾರೆ.
ಮತ್ತು ನೀವೇನಾದ್ರೂ ಕಾಂಗ್ರೆಸ್ನ ಶಾಸಕರಾಗಿ ಆಯ್ಕೆ ಆದ್ರೆ ಮತ್ ನಾನು ಮಾಲೂರು ತಾಲೂಕ್ ಕಡೆ ತಲೆನೇ ಹಾಕಿ ಮಲಗಿಲ್ಲ. ಒದ್ದಾಡಿದ್ರೆ ಹೊಡೆದಿಟ್ಕೊಳ್ಳಿ ಇವ್ರು.
ನಿಖಿಲ್ ಅವರೇ, ಜೆ ಡಿ ಎಸ್ ಸಿಂಬಲಲ್ಲಿ ಅರ್ಜಿ ಹಾಕಕ್ಕೆ ಯಾರೂ ಮುಂದೆ ಬರಲಿಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗೆ ಮಾಲೂರು ವಿಧಾನಸಭಾ ಕ್ಷೇತ್ರದಿಂದ. ನಾನು ನಿಖಿಲ್ ಅವ್ರಿಗೊಂದು ಪ್ರಶ್ನೆಯನ್ನು ಮಾಡ್ತೀನಿ. ನಿಖಿಲ್ ಅವರೇ, ನಿಮ್ಗೆ ಗೊತ್ತಿಲ್ಲ, ನಾನು ಜೆ ಡಿ ಎಸ್ ಪಕ್ಷದಿಂದ ರಾಜಕಾರಣ ಪ್ರವೇಶ ಆಗಲಿಲ್ಲ. ನಾನು ಮೂಲತಃ ಕಾಂಗ್ರೆಸ್ಗ. ಎಂಬತ್ತಾರರಲ್ಲಿ ಕೈ ಸಿಂಬಲ್ ತಗೊಂಡು ಕಾಂಗ್ರೆಸ್ ಪ್ರವೇಶ ಮಾಡಿದಂಥವನು.
ಇವತ್ತು ಜುಲೈ ತಿಂಗಳು ಡೇಟ್ ಜ್ಞಾಪಕ ಇರಲಿ, ವರ್ಷ ಜ್ಞಾಪಕ ಇರಲಿ, ತಗೊಳ್ಳಿ ಮಿಸ್ಟರ್ ಶಾಸಕರೇ, ಡೈರಿ ತಗೊಳ್ಳಿ ನಿಮ್ಮ ಕೈಯಲ್ಲಿ ಬರ್ಕೊಳ್ಳಿ ಇವತ್ತಿನ ದಿನಾಂಕ. ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಮತ್ತೆ ನೀವೇನಾದ್ರೂ ಕಾಂಗ್ರೆಸ್ನ ಶಾಸಕರಾಗಿ ಆಯ್ಕೆ ಆದ್ರೆ ಮತ್ ನಾನು ಮಾಲೂರು ತಾಲೂಕ್ ಕಡೆ ತಲೆನೇ ಹಾಕಿ ಮಲಗಿಲ್ಲ. ಒದ್ದಾಡಿದ್ರೆ ಹೊಡೆದಿಟ್ಕೊಳ್ಳಿ ಇವ್ರು. ಇವತ್ತು ಎಂತ ವ್ಯಕ್ತಿಗಳು ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಎಂತ ವ್ಯಕ್ತಿಗಳು ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪಾಪ ಭ್ರಷ್ಟಾಚಾರಿ ಆತ ಹೇಳ್ತಾರಂತೆ, ನಮ್ಮ ಕಾರ್ಯಕರ್ತರು ಬಂದು ನನಗೆ ವೇದಿಕೆ ಮೇಲೆ ಹೇಳ್ತಾ ಇದ್ರು, ನೋಡೋಣ, ಜನತಾದಳ ಪಕ್ಷದಿಂದ ಬೆಳೆದು ಅವ್ರ ಹೆಂಡತಿ ಇಲ್ಲೇ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥವ್ರು, ಅಂಥವ್ರು ಅಧ್ಯಕ್ಷರು ಆಗಿದ್ರು. ಎಲ್ಲ ಅಧಿಕಾರವನ್ನ ಅನುಭವಿಸಿ ಜನತಾದಳ ಪಕ್ಷವನ್ನು ಒಂದು ರಾಜಕೀಯ ವೇದಿಕೆಯಾಗಿ ಬಳಸ್ಕೊಂಡು ಇವತ್ತು ಜನತಾದಳ ಪಕ್ಷ ಎಲ್ಲಿದೆ ಅಂತ ಪ್ರಶ್ನೆ ಮಾಡ್ತಾರಂತೆ ಪಾಪ ಇಲ್ಲಿರ್ತಕ್ಕಂಥ ಶಾಸಕರು ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತರ ಮಿತ್ರರು ಬಂದು ನನಗೆ ವೇದಿಕೆಯಲ್ಲಿ ಹಂಚ್ಕೊಳ್ತಾ ಇದ್ದಾರೆ.
ಇಲ್ಲಿರ್ತಕ್ಕಂಥ ಶಾಸಕರೇ, ಏನ್ ಹೆಸರನ್ನ ತಗೊಂಡಿದ್ದೀರಿ ನೀವು? ಹೌದಪ್ಪ, ಡೈರಿ ಅಧ್ಯಕ್ಷರಾಗಿದ್ದೀರಲ್ವಾ? ಡೈರಿನಲ್ಲಿ ಪೋಸ್ಟಿಂಗ್ಗಳು ಕೊಡೋದಕ್ಕೆ ಎಷ್ಟೆಷ್ಟು ಲಂಚ ತಗೊಂಡಿದ್ದೀರಿ? ಎಷ್ಟೆಷ್ಟು ಮಾರಾಟ ಮಾಡ್ಕೊಂಡಿದ್ದೀರಪ್ಪ? ಆ? ಒಂದ ಎರಡ ಎಷ್ಟು ಕೇಸ್ಗಳು ಹೈಕೋರ್ಟ್ನಲ್ಲಿ ಅವ್ರ ಮೇಲೆ ಎನ್ಕ್ವೈರಿ ಆಗಬೇಕು ಅಂತಕ್ಕಂಥದ್ದು ಎಂಥದ್ದು ಭೂ ಹಗರಣ, ಲ್ಯಾಂಡ್ ಕೊಳ್ಳೆ ಹೊಡೆದಿರ್ತಕ್ಕಂಥದ್ದು ಕಣ್ಣು ಮುಂದೆ ಇದೆ ಇವತ್ತು. ಇವೆಲ್ಲ ಹಗರಣಗಳನ್ನ ಮುಂದಿಟ್ಕೊಂಡು ಇವತ್ತು ಜನತಾದಳ ಪಕ್ಷದಿಂದಲೇ ತಿಂದು ಉಂಡು ಬೆಳೆದು ಅಧಿಕಾರ ಅನುಭವಿಸಿ ಇವತ್ತು ಜನತಾದಳ ಪಕ್ಷದ ಬಗ್ಗೆನೇ ಪಾಪ ನೀವು ಮಾತನಾಡ್ತೀರಿ. ಒಂದು ಮಾತನ್ನ ಹೇಳ್ತೇನೆ, ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಹೌದಪ್ಪ ಜನತಾದಳ ಪಕ್ಷ ಎಲ್ಲಿದೆ ಈ ರಾಜ್ಯದಲ್ಲಿ ಅಂತ ಕೇಳ್ತೀರಲ್ಲ, ಎಷ್ಟು ಓಟಿಂದ ಗೆದ್ರಿ, ಎಷ್ಟು ಅಂತರದಿಂದ ಗೆದ್ರಿ ನೀವು? ಎಷ್ಟಣ್ಣ? ಇನ್ನೂರೈವತ್ತು. ದಯವಿಟ್ಟು ತಾಲೂಕಿನ ಜನತೆಗೆ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಗೌರವಸ್ಥರನ್ನ ಆಯ್ಕೆ ಮಾಡಿ. ಯಾರು ನಿಜಕ್ಕೂ ತಾಲೂಕಿನ ಜನತೆಯ ಸಮಸ್ಯೆಯನ್ನು ಅರ್ತಿದ್ದಾರೆ, ಆ ತಾಲೂಕಿನ ಜನತೆಯ ಸಮಸ್ಯೆಯನ್ನು ಅರಿತು ಅವ್ರಿಗೆ ನಿಜಕ್ಕೂ ಕೂಡ ಯಾರು ಪ್ರಾಮಾಣಿಕವಾಗಿ ಸೇವೆಯನ್ನ ಸಲ್ಲಿಸ್ಲಿಕ್ಕೆ ಮುಂದೆ ಬಂದಿದ್ದಾರೆ, ದಯವಿಟ್ಟು ಅಂಥವ್ರ ಕೈ ಹಿಡಿ. ಇಂಥ ಶಾಸಕರುಗಳು ಹೆಚ್ಚಾಗಿದ್ದಕ್ಕೆ ಇವತ್ತು ರಾಜ್ಯದ ಜನತೆ ಅನುಭವಿಸ್ತಾ ಇರೋದು. ತಾಲೂಕಿನಲ್ಲಿ ಆಗ್ತಾ ಇರ್ತಕ್ಕಂಥ ಭ್ರಷ್ಟಾಚಾರದ ವ್ಯವಸ್ಥೆ, ತಾಲೂಕು ಕಚೇರಿಗಳಲ್ಲಿ ಪ್ರತಿನಿತ್ಯ ಆಗ್ತಾ ಇರ್ತಕ್ಕಂಥ ಸುಲಿಗೆ, ಇವತ್ತು ಇಲ್ಲಿರ್ತಕ್ಕಂಥ ಈ ಭ್ರಷ್ಟ ಶಾಸಕನ ಮುಂಬರ್ತಕ್ಕಂಥ ದಿನಗಳಲ್ಲಿ ಮಾಜಿ ಮಾಡ್ತಕ್ಕಂಥದ್ದಕ್ಕೆ ನಾವು ನೀವೆಲ್ಲರೂ ಇವತ್ತು ಪಣತೊಟ್ಟಿ ಹೋರಾಟ ಮಾಡಬೇಕಾಗ್ತದೆ. ಇದು ಕೇವಲ ರಾಮೇಗೌಡರನ್ನ ಶಾಸಕರಾಗಿ ಮಾಡ್ತಕ್ಕಂಥದ್ದಕ್ಕಷ್ಟೇ ಅಲ್ಲ ಅಣ್ಣ, ಇವತ್ತು ಒಂದು ಮಾತನ್ನ ಹೇಳ್ತೇನೆ. ಇವತ್ತು ರಾಜ್ಯದಲ್ಲಿ ಎಲ್ಲ ಇಂಥ ಭ್ರಷ್ಟ ಶಾಸಕರಿದ್ದಂಥ ಸಂದರ್ಭದಲ್ಲಿ ಪಾಪ ಅಧಿಕಾರಿಗಳು ಇವತ್ತು ಅವ್ರು ತೋರಿಸ್ತಾ ಇರ್ತಕ್ಕಂಥ ದೌರ್ಜನ್ಯ, ಅವ್ರ ಮೇಲೆ ಮಾಡ್ತಾ ಇರ್ತಕ್ಕಂಥ ದರ್ಪದಿಂದ ಇವತ್ತು ಮನೆ ಸೇರ್ಕೊಂಡಿದ್ದಾರೆ. ಯಾರು ಹೊರಗಡೆ ಒಂದು ಕಮಕ್ ಕಿಮಕ್ ಅಂತ ಎಲ್ಲ ಮಾತಾಡ್ತಾ ಇಲ್ಲ. ಕಾರಣ ಯಾಕಂದ್ರೆ ಅವ್ರದೇ ಸರ್ಕಾರ ಇದೆ, ಅವ್ರದೇ ಮುಖ್ಯಮಂತ್ರಿಗಳಿದ್ದಾರೆ, ದೊಡ್ಡ ಪ್ರಮಾಣದ ಸರ್ಕಾರ. ಇನ್ನೇನಾದ್ರು ನಾವ್ ಇನ್ನೇನಾದ್ರು ಮಾತಾಡಕ್ ಹೋದ್ರೆ ಮತ್ತೆ ನಮ್ಮನ್ನ ಟಾರ್ಗೆಟ್ ಮಾಡ್ಬಿಡ್ತಾರೆ ಅಂತ ಪಾಪ ಅಮಾಯಕ ಅಧಿಕಾರಿಗಳು ಇವತ್ತು ಕಣ್ಣು ಮುಚ್ಕೊಂಡು ಕೂತ್ಕೊಂಡವ್ರೆ. ಇವತ್ತು ಎದುರಿಸ್ಲಿ ಪಾಪ, ಅದೆಂಥದ್ದು ಇಡಿ ಕೇಸು ಕೋರ್ಟ್ನಲ್ಲಿ ಎನ್ಕ್ವೈರಿಗೆ ಈಗಾಗಲೇ ಆದೇಶ ಮಾಡ್ಸಕ್ ಹೊರಡ್ತಾ ಇದಾರಲ್ಲ, ಎದುರಿಸಿ ಮೊದಲು ಅದರಿಂದ ಹೊರಗಡೆ ಬರಲಿ. ಗೆದ್ದಿರೋದು ಬರೀ ಇನ್ನೂರೈವತ್ತು ಓಟಿಂದ, ಇಪ್ಪತ್ತೈದು ಸಾವಿರ ಓಟಿಂದ ಅಲ್ಲ.
ಹಾಗಾಗಿ ದಯವಿಟ್ಟು ರಾಮಣ್ಣ ಅವರಿಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, ಒಂದ್ ಕಡೆ ಅಕ್ಕ ಅವರು ಇದ್ದಾರೆ, ರಾಮಣ್ಣ ಅವರು ಇದ್ದಾರೆ, ಜೊತೆಯಲ್ಲಿ ಈ ಪಕ್ಷವನ್ನು ಕಟ್ಪಡಿಸಿರ್ತಕ್ಕಂಥ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರು, ಪ್ರಮುಖ ಮುಖಂಡರಿದ್ದೀರಿ. ದಯಮಾಡಿ ನಿಮ್ಮೆಲ್ಲರ ಹೋರಾಟ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೆ ಸನ್ಮಾನ್ಯ ಕುಮಾರಣ್ಣ ಅವರನ್ನ ಮತ್ತೊಮ್ಮೆ ರಾಜ್ಯದ ಮುಖ್ಯಮಂತ್ರಿಗಳಾಗಿ ನೋಡ್ಲಿಕ್ಕೆ ನಮ್ಮ ನಿಮ್ಮೆಲ್ಲರ ಹೋರಾಟ ಮಾಡುವ ಅಂತ ಕೇಳ್ತಾ ನಾನು ಈ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಜೆ ಡಿ ಎಸ್.
ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ಮಾಲೂರಿಗೆ ಬಂದಂಥದ್ದು ನೋಡಿದ್ದೀನಿ ನಾನು. ಆ ಜೆ ಡಿ ಎಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಂದರ್ಭದಲ್ಲಿ ಕೆಲವು ವಿಷಯಗಳನ್ನು ಮಾತಾಡಿದ್ದಾರೆ. ನಾನು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ಪ್ರಶ್ನೆ ಮಾಡ್ತೀನಿ. ಪಾಪ ರಾಜಕಾರಣಕ್ಕೆ ಪಾಪ ಇನ್ನೂ ಬಂದಿಲ್ಲ, ಎಂಟ್ರಿ ಆಗಿಲ್ಲ ನಿಖಿಲ್ ಕುಮಾರಸ್ವಾಮಿ ಅವರು. ಸನ್ಮಾನ್ಯ ದೇವ ದೇವೇಗೌಡ ಅಪ್ಪಾಜಿಯವರ ಹೆಸರು ಹೇಳ್ಕೊಂಡು, ಸನ್ಮಾನ್ಯ ಕುಮಾರಣ್ಣವರ ಹೆಸರು ಹೇಳ್ಕೊಂಡು ರಾಜಕಾರಣಕ್ಕೆ ಬಂದಂಥವ್ರು ಇವರೆಲ್ಲ ಬರ್ತಾ ಇರೋದು ನಿಖಿಲ್ ಅವರು. ಆದರೆ ನಮ್ಮದು ಹಿನ್ನೆಲೆ ಏನೇ ಇಲ್ಲದೇ ಇದ್ರೂ ಕೂಡ ನಾವು ಒಂದು ದೊಡ್ಡ ರೈತರ ಕುಟುಂಬದಲ್ಲಿ ಹುಟ್ಟಿದಂಥವರು. ರಾಜಕೀಯ ಪ್ರವೇಶ ಮಾಡಿ ನಮ್ಮದೇ ಆದ ಒಂದು ದಾಖಲೆಗಳನ್ನು ನಾವೇ ಸೃಷ್ಟಿ ಮಾಡ್ಕೊಂಡಿದ್ದೀವಿ. ನಾವು ಎಂಬತ್ತಾರರಲ್ಲಿ ಮಂಡಲ ಪಂಚಾಯತಿ ಮೆಂಬರ್, ಕೈ ಸಿಂಬಲ್ ಅವತ್ತು. ಮಂಡಲ ಪಂಚಾಯತಿಂದ, ಗ್ರಾಮ ಪಂಚಾಯತಿಂದ, ಪಿ ಎಲ್ ಡಿ ಬ್ಯಾಂಕಿಂದ, ತಾಲೂಕ್ ಪಂಚಾಯತಿಂದ ಮೂರು ಸಾರಿ ಮಿಲ್ಕ್ ಯೂನಿಯನ್, ಮೂರು ಅವಧಿಗೆ ಮಿಲ್ಕ್ ಯೂನಿಯನ್ ಚೇರ್ಮನ್ ಮತ್ತು ಎರಡು ಅವಧಿಗೆ ಈ ತಾಲೂಕಿನ ಶಾಸಕನಾಗಿ ಕೆಲಸ ಮಾಡ್ಕೊಂಬಂದಿದ್ವಿ. ಇದು ನಿಖಿಲ್ ಅವ್ರಿಗೆ ಗೊತ್ತಿಲ್ಲ, ಅವರ ಅಪ್ಪನ ಕೇಳ್ಬೋದು ಕುಮಾರಣ್ಣನ್ನ. ನಮ್ಮ ಹಿಸ್ಟ್ರಿ ಪಾಪ ಅವ್ರು ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಇನ್ನೊಂದು ಮಾತು ಮಾತಾಡ್ತಾ ಇದ್ರು, ಅದಕ್ಕೂ ಕೂಡ ನಾನು ಹೇಳ್ಬೇಕಾಗ್ತದೆ. ಜೆ ಡಿ ಎಸ್ ಪಕ್ಷದಿಂದ ಅಧಿಕಾರವನ್ನು ಎಂಜಾಯ್ ಮಾಡಿ ಮತ್ತೆ ಜೆ ಡಿ ಎಸ್ಗೆ ಮೋಸ ಮಾಡಿ ಬೇರೆ ಪಕ್ಷಕ್ಕೆ ಹೋಗಿ ಶಾಸಕರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತೆಂಟಕ್ಕೆ ಮತ್ತೆ ಶಾಸಕರಾಗಲಿ ಅಂತ ಚಾಲೆಂಜ್ ಕೂಡ ಮಾಡಿದ್ದಾರೆ. ನಾನು ನಿಖಿಲ್ ಅವ್ರಿಗೊಂದು ಪ್ರಶ್ನೆಯನ್ನು ಮಾಡ್ತೀನಿ. ನಿಖಿಲ್ ಅವರೇ, ನಿಮ್ಗೆ ಗೊತ್ತಿಲ್ಲ, ನಾನು ಜೆ ಡಿ ಎಸ್ ಪಕ್ಷದಿಂದ ರಾಜಕಾರಣ ಪ್ರವೇಶ ಆಗಲಿಲ್ಲ. ನಾನು ಮೂಲತಃ ಕಾಂಗ್ರೆಸ್ಗ. ಎಂಬತ್ತಾರರಲ್ಲಿ ಕೈ ಸಿಂಬಲ್ ತಗೊಂಡು ಕಾಂಗ್ರೆಸ್ ಪ್ರವೇಶ ಮಾಡಿದಂಥವನು ಮಂಡಲ ಪಂಚಾಯತಿಯಿಂದ, ಗ್ರಾಮ ಪಂಚಾಯತಿಯಿಂದ, ಪಿ ಎಲ್ ಡಿ ಬ್ಯಾಂಕಿಂದ, ತಾಲೂಕ್ ಪಂಚಾಯತಿ ಪ್ರೆಸಿಡೆಂಟ್ವರೆಗೂ ಕೂಡ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಇದ್ದು ಮಾಡ್ಕೊಂಬಂದಂಥವನು. ರಾಜಕೀಯ ಪ್ರವೇಶ ಮಾಡಿ ಇಷ್ಟೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಪಡ್ಕೊಂಡಂಥವನು. ಕಾರಣಾಂತರ ನಮ್ಮ ರಾಜಕೀಯ ಗುರುಗಳಾದ ಎ ನಾಗರಾಜ್ ಸಾಹೇಬರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡಲಿಲ್ಲ ಅಂತೇಳಿ ನಮ್ಮ ex M L A Nagaraj ಸಾಹೇಬರು ಅವ್ರ ಜೊತೆಯಲ್ಲಿದ್ದ ನಾವೆಲ್ಲ ಅಭಿಮಾನಿಗಳು ಕಾಂಗ್ರೆಸ್ಸನ್ನು ಬಿಡಬೇಕು ಅಂತ ತೀರ್ಮಾನ ತಗೊಂಡಂಥ ಒಂದು ಸಂದರ್ಭ ಜೆ ಡಿ ಎಸ್ಸನ್ನು ಆಯ್ಕೆ ಮಾಡಿಕೊಂಡು ನಾವು. ಜೆ ಡಿ ಎಸ್ ಯಾವ ಪರಿಸ್ಥಿತಿಯಲ್ಲಿತ್ತು ಅಂದರೆ ನಿಖಿಲ್ ಅವ್ರಿಗೆ ಗೊತ್ತಿರಲಿಲ್ಲ. ಸನ್ಮಾನ್ಯ ಎಚ್ ಬಿ ದ್ಯಾವರಪ್ಪನವರು ಶಾಸಕರಾದ ಮೇಲೆ ಮತ್ತೆ ಜೆ ಡಿ ಎಸ್ ಪೊಸಿಷನ್ ಒಂದು ಸಾವಿರದ ಆರುನೂರು ಓಟಿತ್ತು. ನಮ್ಮ ನೆಲ್ಲೆಳ್ಳಿಯಲ್ಲಿ ನಮ್ಮ ಮುಸ್ಲಿಮ್ಸ್ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಒಂದು ಸಾವಿರದ ಆರುನೂರು ಓಟ್ ತಗೊಂಡಿದ್ದು ನಿಖಿಲ್ ಅವ್ರಿಗೆ ಗೊತ್ತಿರಲಿಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಜೆ ಡಿ ಎಸ್ ಇದ್ದಾಗ ನಾಗರಾಜ್ ಸಾಹೇಬರು ನಾವೆಲ್ಲ ಕಾಂಗ್ರೆಸ್ ಬಿಟ್ಟು ಜೆ ಡಿ ಎಸ್ ಸೇರಿದಾಗ ನಾವು ಸೇರೋಷ್ಟರಲ್ಲಿ ಪ್ರಭಾಕರ್ ಅವರಿಗೆ ಜೆ ಡಿ ಎಸ್ನ ಅಭ್ಯರ್ಥಿಯಾಗಿ ಡಿಕ್ಲೇರ್ ಮಾಡಿತ್ತು. ನಾವೆಲ್ಲ ಹೋಗಿ ಬಿ ಜೆ ಪಿ ಅಭ್ಯರ್ಥಿ ಕೃಷ್ಣಯ್ಯ ಶೆಟ್ಟರ ಮೇಲೆ ಪ್ರಭಾಕರ್ ಅವರ ಅಭ್ಯರ್ಥಿ ಆಗಿದ್ದ ಸಂದರ್ಭದಲ್ಲಿ ನಾವು ಸುಮಾರು ಇಪ್ಪತ್ತೈದು ಸಾವಿರ ಓಟನ್ನು ನಾವು ತಗೊಂಡ ತೀರ್ಮಾನ ನಾಲ್ಕೈದು ದಿವಸದಲ್ಲಿ ಇಪ್ಪತ್ತೈದು ಸಾವಿರ ಓಟನ್ನು ಕೊಡಿಸಿದ್ವಿ ನಾವು ಯಾರಿಗೆ, ಜೆ ಡಿ ಎಸ್ ಅಭ್ಯರ್ಥಿಗೆ. ಅದು ಮುಗಿದ ಮೇಲೆ ಅತಿ ಹೆಚ್ಚು ಲೀಡಲ್ಲಿ ಕೃಷ್ಣಯ್ಯ ಶೆಟ್ಟರು ಐವತ್ತ್ಮೂರು ಸಾವಿರ ಲೀಡಲ್ಲಿ ಗೆದ್ದುಬಿಟ್ರು. ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಬರ್ತದೆ, ಮತ್ತು ಕೃಷ್ಣಯ್ಯ ಶೆಟ್ಟರು ಕೂಡ ಕ್ಯಾಬಿನೆಟ್ ಮಂತ್ರಿ ಆಗ್ತಾರೆ. ಆದಮೇಲೆ ಒಂದು ವರ್ಷದ ಒಳಗಡೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬರ್ತದೆ. ನಿಖಿಲ್ ಅವರೇ, ಜೆ ಡಿ ಎಸ್ ಸಿಂಬಲಲ್ಲಿ ಅರ್ಜಿ ಹಾಕೋಕ್ಕೆ ಯಾರೂ ಮುಂದೆ ಬರಲಿಲ್ಲ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿಗೆ ಮಾಲೂರು ವಿಧಾನಸಭಾ ಕ್ಷೇತ್ರದಿಂದ. ಆ ಸಂದರ್ಭದಲ್ಲಿ ಟೇಕಲ್ ಕ್ಷೇತ್ರದಿಂದ ನನ್ನ ಶ್ರೀಮತಿ ರತ್ನಮ್ಮ ನಂಜೇಗೌಡರನ್ನ ಜೆ ಡಿ ಎಸ್ ಅಭ್ಯರ್ಥಿ ಮಾಡಿ ಮಾಲೂರು ತಾಲೂಕಲ್ಲಿ ಒಂದೇ ಒಂದು ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಟ್ಟಂಥದ್ದು ನಿಮ್ಮ ಸಿಂಬಲ್ ಹೆಸರು ಹೇಳ್ಕೊಂಡಲ್ಲ, ನಮ್ಮ ವೈಯಕ್ತಿಕವಾದ ವರ್ಸಸ್ ಮೇಲೆ ಆ ಜೆ ಡಿ ಎಸ್ ಸಿಂಬಲ್ ತಗೊಂಡ್ರು ಕೂಡ ನನ್ನ ಶ್ರೀಮತಿಯನ್ನು ಜಿಲ್ಲಾ ಪಂಚಾಯತಿ ಪ್ರೆಸಿಡೆಂಟ್ ಮೆಂಬರ್ ಮಾಡಿದ್ದು. ಮಾಲೂರು ತಾಲೂಕಲ್ಲಿ ಒಂದು ಜಿಲ್ಲಾ panchayat member J D S symbol ಗೆದ್ದರೂ ಕೂಡ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಇಪ್ಪತ್ತು ತಿಂಗಳು ಕೆಲಸ ಮಾಡಿದ್ದು. ಅದಾದ ಮೇಲೆ ವಿಧಾನಸಭೆ ಚುನಾವಣೆ ಬರ್ತದೆ. ಆ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತಿ ಒಂದು ಮೆಂಬರ್ ಗೆದ್ದು ಅಧ್ಯಕ್ಷ ಆದಮೇಲೆ ಜಿಲ್ಲಾ ಪಂಚಾಯತಿ ಆದಮೇಲೆ ಎಮ್ ಎಲ್ ಎ ಎಲೆಕ್ಷನ್ ಬರ್ತದೆ. ಎಮ್ ಎಲ್ ಎ ಎಲೆಕ್ಷನ್ ಬಂದಾಗ ನಾನು ಕುಮಾರಣ್ಣವ್ರಿಗೆ ಒಂದು ಮಾತು ಕೊಟ್ಟಿದ್ದೆ, ನನ್ನ ಮಾಲೂರು ತಾಲೂಕಿಂದ ಜೆ ಡಿ ಎಸ್ನ ಶಾಸಕರು ಗೆಲ್ಲಿಸ್ಕೊಳ್ಳ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ ನಾನು. ಆ ಸಂದರ್ಭದಲ್ಲಿ ಕುಮಾರಣ್ಣವರು ಒಂದು ಮಾತು ಹೇಳ್ತಾರೆ, ನೆನಪು ಮಾಡ್ಕೋಬೇಕಾಗ್ತದೆ. ಏ ಬ್ರದರ್, ನೀನೇ ಅಭ್ಯರ್ಥಿ ಆಗಬೇಕು ಅಂತ ಹೇಳ್ತಾರೆ ನನಗೆ ಅವತ್ತು. ಆಗ ನಾನು ಕೃಷ್ಣಯ್ಯ ಶೆಟ್ಟರು ಐವತ್ತ್ಮೂರು ಸಾವಿರ ಲೀಡು, ಟೋಟಲ್ ಪುರಸಭೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲ್ಲ ಅವ್ರದ್ದೇ ಇದೆ. ನಾನು ಒಂದೇ ಒಂದು ಜಿಲ್ಲಾ ಪಂಚಾಯತ್ ಗೆದ್ದಿದ್ದೇವೆ, ನನ್ನ ಕೈಯಲ್ಲಿ ಆಗೋದಿಲ್ಲ.
ನನ್ನ ನಾನು ಹೇಳ್ದವ್ರಿಗೆ ಟಿಕೆಟ್ ಕೊಟ್ಟರೆ ಒಬ್ಬ ಒಬ್ಬ ಎಮ್ ಎಲ್ ಎ ಗೆಲ್ಸ್ಕೊಡ್ತೀನಿ ಅಂತ ಕುಮಾರಣ್ಣವ್ರಿಗೆ ಮಾತು ಕೊಟ್ಟೆ. ಆವಾಗ ಕೋಡಿಹಳ್ಳಿ ಮಂಜುನಾಥ್ ಗೌಡ್ರನ್ನ ಹೊಸಕೋಟೆಯಲ್ಲಿ ಬಿ ಜೆ ಪಿ ಅವರು, ಅವರ ಕುಟುಂಬ, ಆದರೆ ಅಲ್ಲಿಂದ ಇಲ್ಲಿಗೆ ಕರ್ಕೊಂಬಂದು ಇಲ್ಲಿ ಜೆ ಡಿ ಎಸ್ ಅಂತ ಡಿಕ್ಲೇರ್ ಮಾಡಿಸಿ ಕುಮಾರಣ್ಣನ ಒಪ್ಪಿಸ್ಕೊಂಡು ಜೆ ಡಿ ಎಸ್ ಸಿಂಬಲ್ ಕೊಡಿಸಿ ಕೋಲಾರ ಜಿಲ್ಲೆಯಲ್ಲಿ ಒಂದೇ ಒಂದು ಜೆ ಡಿ ಎಸ್ ಶಾಸಕನಿಗೆ ಗೆಲ್ಸ್ಕೊಟ್ಟಿದ್ದು ಈ ಮಾಲೂರು ತಾಲೂಕು, ನಾನು ಮತ್ತು ನಮ್ಮ ಟೀಮ್ ಮಾಲೂರು ತಾಲೂಕಿಗೆ. ನಿಖಿಲ್ ಅವ್ರಿಗೆ ಗೊತ್ತಿಲ್ಲ, ಜೆ ಡಿ ಎಸ್ ಇತಿಹಾಸ ಹೇಳ್ತಾ ಇದ್ದೀನಿ ನಿಖಿಲ್ ಅವರೇ, ಮಾಲೂರು ತಾಲೂಕು ಇತಿಹಾಸ ಹೇಳ್ತಾ ಇದ್ದೀನಿ. ಒಂದು ಎಮ್ ಎಲ್ ಎ ಗೆಲ್ಸ್ಕೊಟ್ಟಿವಿ. ಅದು ಆದಮೇಲೆ local body M L C election ಬರ್ತದೆ. Local body M L C ಬಂದಾಗ local body M L C ನನಗೆ ಅಂತೇಳಿ ಕುಮಾರವನ್ನು ಕುಮಾರಣ್ಣವರು ಮತ್ತು ಆಗಿನ ಶಾಸಕರ ಮಾಡಿದಂಥ ನಾವು ಮಾಡಿರುವಂಥ ಮಂಜುನಾಥ್ ಗೌಡರು ಕೂಡ ಹೇಳಿರ್ತಾರೆ. ಆದರೆ local body M L C ಬಂದಾಗ ಮನೋಹರ್ ಕೊಟ್ಬಿಡ್ತಾರೆ. ನನಗೆ ಕೊಟ್ಟಂಥ ಮಾತನ್ನು ಮನೋಹರ್ ಕೊಟ್ಬಿಡ್ತಾರೆ. ಮನೋಹರ್ ಕೊಟ್ಟಾಗ ನಾನೇನು ಮಾಡ್ತೀನಿ, ಪಾರ್ಟಿ ಬಿಡಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡು ನಾನು ಇಂಡಿಪೆಂಡೆಂಟ್ ಲೋಕಲ್ ಬಾಡಿಗೆ ಅರ್ಜಿ ಹಾಕಿರ್ತೀನಿ. ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ನೆನಪು ಮಾಡ್ತೀನಿ ನಾನು. ಅರ್ಜಿ ಹಾಕಿದರೆ ಎಂಟೂವರೆಗೆ ಕುಮಾರಣ್ಣವರು, ನಮ್ಮ ಅವ್ರ ಬಾಂಧವ್ಯ ತುಂಬ ಚೆನ್ನಾಗಿತ್ತು, ನಮ್ಮ ಮನೆಗೆ ಬರ್ತಾರೆ. ಕೊಮ್ಮನಹಳ್ಳಿ ನಮ್ಮ ಹಳ್ಳಿಗೆ ಬೆಂಗಳೂರಿಂದ ನಮ್ಮ ಮನೆಗೆ ಬರ್ತಾರೆ. ನಮ್ಮ ಮನೆಗೆ ಬಂದು ತಿಂಡಿ ತಿಂದ್ಕೊಂಡು ಹನ್ನೆರಡುವರೆ ಹನ್ನೆರಡು ಗಂಟೆವರೆಗೂ ಮನೆಯಲ್ಲಿದ್ದು ನನ್ನ ಜೊತೇಲಿ ಕರ್ಕೊಂಡೋಗಿ ಡಿ ಸಿ ಆಫೀಸಲ್ಲಿ ವಾಪಸ್ ತೆಗೆಸಿದ್ರು. ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾನು ವಾಪಸ್ ತೆಗೆದೆ. ವಾಪಸ್ ತೆಗೆದ ಮೇಲೆ ಮನೋಹರ್ ಅವರು ಎಮ್ ಎಲ್ ಸಿ ಆಗೋಕ್ಕೆ ಅವಕಾಶ ಸಿಕ್ತು. ಅದು ಕೂಡ ನೆನಪು ಮಾಡ್ತೀನಿ. ಜಿಲ್ಲೆಯಲ್ಲಿ ಒಬ್ಬ ಎಮ್ ಎಲ್ ಎ ಗೆಲ್ಸ್ಕೊಟ್ಟೆ. ಅವತ್ತು ನಾನು ಇಂಡಿಪೆಂಡೆಂಟ್ ವಾಪಸ್ ತೆಗೆದಿದ್ದರಿಂದ J D S M L C ಗೆತ್ತು.